Hi friends, welcome back to my YouTube channel Sambrama herbal hair oil YouTube channel. ತುಂಬ ದಿನ ಆದಮೇಲೆ ವಿಡಿಯೋ ಅಪ್ಲೋಡ್ ಮಾಡ್ತಿದ್ದೀನಿ. ವಿಡಿಯೋ ಶೂಟ್ ಮಾಡಿ ಇಟ್ಕೊತಿದ್ದೆ, ಬಟ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ಇದು ನಮ್ಮೂರ ಗಣಪತಿ ಇದ್ದಾಗ ಆರ್ಕೆಸ್ಟ್ರಾ ಮಾಡಿದ್ದು ವಿಡಿಯೋ. ಇನ್ನು ನೆಕ್ಸ್ಟು ಡೈಲಿ ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ನನ್ನ ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಆರ್ಕೆಸ್ಟ್ರಾ ವಿಡಿಯೋ. ಅದಕ್ಕೆ ಮುಂಚೆ ನಮ್ಮ ಹಾಸನ ಜಿಲ್ಲೆ ಮೊಸಳೆ ಹೊಸಳ್ಳಿಲಿ ಗಣಪತಿ ಉತ್ಸವದಲ್ಲಿ ಆಗಿದ್ದು ಇನ್ಸಿಡೆಂಟ್ ಆದಮೇಲೆ ನಮ್ಮೂರಲ್ಲೂ ಜಾಸ್ತಿ ಯಾವುದು ಮೆರವಣಿಗೆ ಏನೂ ಮಾಡೋಕ್ಕೆ ಬಿಡಲಿಲ್ಲ. ಒಂದು ಸ್ವಲ್ಪ ದೂರ ಮಾಡಿದ್ರು. ಅದರದ್ದು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಆ ಇನ್ಸಿಡೆಂಟ್ ಅಂತೂ ತುಂಬ ಬೇಜಾರಾಯಿತು. ಸಡನ್ನಾಗಿ ಏನೂ ತಪ್ಪಿಲ್ಲದೆ ಆ ಥರ ಆಗಿದ್ದಂತೂ ಇನ್ನೂ ಸಖತ್ತು ಬೇಜಾರಾಗೋಯ್ತು ಎಲ್ಲರಿಗೂ. ಹಾಂ, ಇದು ನಮ್ಮೂರು ಗಣಪತಿಲಿ ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಕ್ಯಾನ್ಸಲ್ ಅಂತ ಹೇಳ್ಬಿಟ್ಟು ನೆಕ್ಸ್ಟು ಒಂದು ಹತ್ತುವರೆ ಹಂಗೆ ಸ್ಟಾರ್ಟ್ ಮಾಡಿದ್ರು. ಬಂದಿದ್ದು ಲೇಟ್ ಆಯಿತು ಆರ್ಕೆಸ್ಟ್ರಾದವರು. ವರ್ಷ ವರ್ಷ ಇದೇ ಥರ ಮಾಡ್ತಾರೆ. ಮೇಲೆ ಪಟಾಕಿ ಎಲ್ಲ ಹೊಡೆದು ಅವರಷ್ಟೊತ್ತಿಗೆ ರೆಡಿ ಎಲ್ಲ ಮಾಡ್ಕೊತಿದ್ರು. ನಾ ಮಾರನೇ ದಿನ ಅನ್ನದಾನ ಇದ್ದಿದ್ದರಿಂದ ಎರಡನ್ನೂ ಒಟ್ಟಿಗೆ ಮಾಡೋಕ್ಕಾಗಲ್ಲ ಅಂತ ಆರ್ಕೆಸ್ಟ್ರಾ ಮಾಡ್ತಿದ್ರು ಇವತ್ತು ಆವತ್ತೇ. ಅದು ಲೇಟ್ ಆಗಿರೋದ್ರಿಂದ ಆದರೂ ತುಂಬ ಜನ ಬಂದರು ನೋಡೋಕ್ಕೆ. ಅವರು ಒಂದು ಸಾಂಗೇನೋ ಹೇಳಿ ಸ್ಟಾರ್ಟ್ ಮಾಡಿದ್ರು. ನಾನು ಜಾಸ್ತಿ ಟೈಮ್ ಇರೋಕ್ಕೆ ಹೋಗಲಿಲ್ಲ. ಒಂದು ಹನ್ನೆರಡು ಗಂಟೆ, ಹತ್ತು ಮುಕ್ಕಾಲು ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಆಗಿದ್ದು ಹನ್ನೆರಡು ಗಂಟೆಗೆಲ್ಲ ನಾನು ಹೊರಟೆ. ಒಂದು ಎರಡು ಮೂರು ಡ್ಯಾನ್ಸ್ ನೋಡ್ಕೊಂಡು ಹೋಗಿದ್ದಷ್ಟೇ. ಟೈಮ್ ಆಗಿರೋದ್ರಿಂದ ಎಕ್ಸಾಮ್ ಬೇರೆ ಇತ್ತು ನನ್ನ ಮಗನಿಗೆ, ಅದಕ್ಕೋಸ್ಕರ ಅವ್ನು ನೋಡಬೇಕು ಅಂತಿದ್ನಲ್ಲ ಅಂತ ಒಂದೆರಡು ಡ್ಯಾನ್ಸ್ ತೋರಿಸ್ಕೊಂಡು ಕರ್ಕೊಂಡು ಹೋದೆ. ಇವರೇ ಈ ಥರ ಇವ್ರುಗಳೇ ಡ್ಯಾನ್ಸ್ ಎಲ್ಲ ಮಾಡ್ತಿದ್ರು. ಎಲ್ಲ ಹೀರೋಗಳ ಹಾಡಿಗೂ ಮಾಡ್ತೀವಿ ಅಂತ ಮಾಡ್ತಿದ್ರು. ಇದಾದಮೇಲೆ ನೆಕ್ಸ್ಟ್ ವೀಡಿಯೋಸು ಕಂಟಿನ್ಯೂಯಸ್ ಆಗಿ ಹಾಕ್ತೀನಿ. ನನ್ನ ವೀಡಿಯೋಸ್ ಇಷ್ಟ ಆಯ್ತಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ Sambrama herbal hair oil YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರೆಲ್ಲ Sambrama herbal hair oil book ಮಾಡ್ಕೊಂಡಿಲ್ಲ, ಲಾಸ್ಟ್ ಅದಕ್ಕಿಂತ ಲಾಸ್ಟ್ ವೀಡಿಯೋದಲ್ಲಿ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಿ. ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ಹೇರ್ ಆಯಿಲ್ನ ಬುಕ್ ಮಾಡ್ಕೊಳ್ಳಿ. ಹೇರ್ ಫಾಲ್ ಮತ್ತು ಡ್ಯಾಂಡ್ರಫ್ ಕಂಟ್ರೋಲ್ ಆಗುತ್ತೆ. Thank you for watching.